ಅಂಚನೆ ಈ ಮರ ತುಂಬ ಮಲ್ಲ ಮರ ಬುಲೇದು ಒಂಜಿ ಫಸಲು ಕೊರ್ಪುನಂಚಿನ ಮರ ಆವಡು, ನಾಲ್ ಜನಕ್ಕೂ ಈ ಸಂಸ್ಥೆ ಉಪಕಾರ ಆವಡು ಪಂಡದೆ ಏನು ಆ ಅಪ್ಪೆ ದಯಪಂಡ ಜೀವನಡು ಜೋಕುಲು ಬುಲ್ಪುನಗ ಎತ್ತಮ್ಮ ವಾ ರೀತಿ ರಕ್ಷಣೆ ಕೊರ್ಪಲ ಅವೇ ರೀತಿ ಆ ಜಗನ್ಮಾತೆ ಚಾಮುಂಡೇಶ್ವರಿ ಈ ಸಂಸ್ಥೆಗೆ ಅಪ್ಪೆ ಆದ ರಕ್ಷಣೆ ಕೊರಡೆ. ಆರ್ಥಿಕ ಸಮಸ್ಯೆ ಬರಲ್ಲಕ ಆ ದೇವಿ ಚಾಮುಂಡೇಶ್ವರಿ ಕಾಪಾಡು.
ಇಷ್ಟೆಲ್ಲ ಒಂದು ಬೆಳವಣಿಗೆ ಆಗ್ಲಿವುದಕ್ಕೂ ಸಾಧ್ಯನೋ ಆರಿಕೋಡಿ ಅಮ್ಮನ ಆಶೀರ್ವಾದದಿಂದ ಅಲ್ವಾ?
ಇದೆ ಇದೆ. ಮತ್ತೆ ಮಹಾಲಿಂಗೇಶ್ವರ, ವಿಷ್ಣುಮೂರ್ತಿ, ಮತ್ತೆ ವಿಷ್ಣುಮೂರ್ತಿ ನಮ್ಮ ಊರಿನದು.
ಪುತ್ತೂರಿನ ಮಹಾಲಿಂಗೇಶ್ವರ ಅಲ್ವಾ? ಓಕೆ. ಎಸ್, ಆತ್ಮೀಯ ಬಂಧುಗಳೇ, ಪುತ್ತೂರಿನಲ್ಲಿ ಆರಿಕೋಡಿಯ ಧರ್ಮದರ್ಶಿಗಳಾಗಿರುವಂಥ ಶ್ರೀಯುತ ಹರೀಶ್ ಆರಿಕೋಡಿಯವರ ದಿವ್ಯ ಹಸ್ತದಲ್ಲಿ ಶ್ರೀ ವಿಷ್ಣು ಎಂಟರ್ಪ್ರೈಸಸ್ ಅಂತ ಸ್ಥಳಾಂತರಗೊಂಡು ಶುಭಾರಂಭಗೊಳ್ತಾ ಇದೆ. ಪುತ್ತೂರಿನ ಗ್ರಾಹಕರಿಗೆ ಮಾತ್ರ ಅಲ್ಲದೆ ಬೇರೆ ಬೇರೆ ಕಡೆಗಳಿಂದ ಬರುವಂಥ ಎಲ್ಲ ಗ್ರಾಹಕರಿಗೆ ಈ ಶ್ರೀ ವಿಷ್ಣು ಎಂಟರ್ಪ್ರೈಸಸ್ ಮೂಲಕ ನಮ್ಮ ಮನೆಗಳಿಗೆ ಬೇಕಾಗಿರುವಂಥ ಇನ್ವರ್ಟರ್ ಆಗಿರ್ಬೋದು, ಇನ್ವರ್ಟರ್ ಬ್ಯಾಟ್ರಿಗಳಾಗಿರ್ಬೋದು, ಅಥವಾ ಅದರ ಡಿಸ್ಟಿಲ್ ವಾಟರ್ ಆಗಿರ್ಬೋದು, ವಾಹನಗಳ ಬ್ಯಾಟರಿಗಳಾಗಿರ್ಬೋದು, ಇದೆಲ್ಲವೂ ಕೂಡ ಈ ನಮ್ಮ ಬೊಳುವಾರಿನ ಶ್ರೀ ವಿಷ್ಣು ಎಂಟರ್ಪ್ರೈಸಸ್ ಇಂದ ಪಡ್ಕೊಳ್ಳೋದಕ್ಕೆ ಅವಕಾಶಗಳಿದೆ. ಕಳೆದ ಹನ್ನೊಂದು ವರ್ಷಗಳಿಂದ ಈ ಸಂಸ್ಥೆಯನ್ನ ಬೇರೆ ಬೇರೆ ಕಡೆಗಳಲ್ಲಿ ಪುತ್ತೂರಿನಲ್ಲಿ ನಡೆಸ್ತಾ ಇದ್ರು. ಇದೀಗ ಸ್ಥಳಾಂತರಗೊಂಡು ವಿಶಾಲವಾಗಿರುವಂತಹ ಪಾರ್ಕಿಂಗ್ ವ್ಯವಸ್ಥೆಯೊಂದಿಗೆ ಬೊಳುವಾರಿನಲ್ಲಿ ಪ್ರಾರಂಭವನ್ನು ಪಡೆದುಕೊಳ್ತಾ ಇದೆ. ಇದರ ಓನರ್ ಇದ್ದಾರೆ, ಏನೆಲ್ಲ ವ್ಯವಸ್ಥೆಗಳು ನಮಗೆ ಸಿಗ್ತದೆ ಅನ್ನೋದರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ. ಅಣ್ಣ ನಮಸ್ತೆ, ಕಂಗ್ರ್ಯಾಚುಲೇಷನ್ಸ್ ನಿಮಗೆ.
ನಮಸ್ತೆ, ಕಂಜಸ್, thank you. ನಾವು ಕೋರ್ಟ್ ರೋಡಲ್ಲಿದ್ದೆವು ಮೊದಲು ಶಾಪು.
ಓಕೆ,
ಸೆಕೆಂಡ್ ಶಾಪು ಇಲ್ಲಿ ಕ- ರಾಧಾಕೃಷ್ಣ ಮಂದಿರ ಬೈ ಪಪ್ಪಳಿಗೆ.
ಹಾ, ಓಕೆ, ಹಾ, ಮಾಡ್ತಾ ಇದ್ದೀರಲ್ವಾ?
ಮತ್ತೆ ಈಗ ಇಲ್ಲಿ ಶಿಫ್ಟ್ ಮಾಡ್ತಾ ಇದ್ದೇವೆ. ಹೌದು.
ಓಕೆ, ಶ್ರೀ ವಿಷ್ಣು ಎಂಟರ್ಪ್ರೈಸಸ್ ಹೇಳಿ ಬಂದಾಗ ಏನೆಲ್ಲ ವ್ಯವಸ್ಥೆಗಳು ಗ್ರಾಹಕರಿಗೆ ಇಲ್ಲಿ ಸಿಗ್ತದೆ ಅಂತ?
Two wheeler battery, car battery, lorry battery, rickshaw battery ಎಲ್ಲ, ವೆಹಿಕಲ್ ಬ್ಯಾಟ್ರಿ ಎಲ್ಲ ಸಿಗ್ತದೆ.
ಹಾ,
ಇನ್ವರ್ಟರ್ ಬ್ಯಾಟ್ರಿ ಎಲ್ಲ ಕಂಪನಿಗಳದ್ದು ಮತ್ತು solar water heater, solar lighting ಎಲ್ಲ ಮಾಡಿ ಕೊಡ್ತೇವೆ.
ಓಕೆ, ಕೊಡ್ತೀರಲ್ವಾ?
ಓಕೆ.
ಓಕೆ, ಎಲ್ಲನೂ ಕೂಡ ಒಂದೇ ಬಾರಿ ಹಣವನ್ನ ಕೊಟ್ಟು ಮಾಡಬೇಕಾಗುತ್ತಾ ಅಥವಾ ಇ ಎಂ ಐ ಸೌಲಭ್ಯ ಆ ರೀತಿ ಏನಾದ್ರೂ ಇದೆಯಾ ಅಂತ?
ಇ ಎಮ್ ಐ ಸೌಲಭ್ಯ ಇಲ್ಲ, ಕ್ಯಾಶ್ ಆ್ಯಂಡ್ ಕ್ಯಾರಿ ಏನು ಇದ್ದರು.
ಹಾ ಹಾ, ಓಕೆ ಅಲ್ವಾ?
ಹೌದು.
ಓಕೆ, ಸರ್ವಿಸ್ಗಳೆಲ್ಲ ಯಾವ ರೀತಿ ಕೊಡ್ತಾ ಇದ್ದೀರಿ ಅಂತ?
ನಾವೆಲ್ಲ ಕಸ್ಟಮರಿಗೆ ಮಾ ಹಾಕಿದ ಇನ್ವರ್ಟರ್ಗೆಲ್ಲ ಸರ್ವಿಸ್ ಎಲ್ಲ ಕೊಡ್ತೇವೆ.
ಕೊಡ್ತಾ
ಮತ್ತು ಗಾಡಿದು ವೆಹಿಕಲ್ ಇದೆಲ್ಲ ಸರ್ವಿಸ್ ಬ್ಯಾಟ್ರಿ ನಾವು ರಿಪ್ಲೇಸ್ಮೆಂಟ್ ಮಾಡಿ ನಾವೇ ಕೊಡ್ತೇವೆ.
ಕೊಡ್ತಾ ಇದ್ದೀರಲ್ವಾ?
ಹೌದು.
ಓಕೆ, ಕಳೆದ ಹನ್ನೊಂದು ವರ್ಷಗಳಿಂದ ಈ ಸಂ ಈ ರೀತಿಯ ಒಂದು ಕೆಲಸವನ್ನ ಮಾಡ್ತಾ ಇದ್ದೀರಿ. ಗ್ರಾಹಕರು ಯಾವ ರೀತಿ ಸಹಕಾರ ಕೊಟ್ಟಿದ್ದಾರೆ ಅಂತ?
ನಮಗೆಲ್ಲ ಸಹಕಾರ ಕೊಡ್ತಾ ಇದ್ದಾರೆ ಎಲ್ಲ.
ಕಾಂಟ್ಯಾಕ್ಟ್ ನಂಬರ್ ಅನ್ನು ಹಾಕಿರ್ತೇನೆ, ಆ ನಂಬರಿಗೆ ಕರೆಯನ್ನ ಮಾಡಿ ನಿಮಗೆ ಇವರಿಂದ ಸಿಗ್ತಕ್ಕಂಥ ವ್ಯವಸ್ಥೆಗಳನ್ನ ಪಡ್ಕೊಳ್ಳಿ. ಅಂದ್ರೆ ನೀವು ವಾರದ ಏಳು ದಿನ ಕೂಡ ಓಪನ್ ಇಡ್ತೀರಾ ಅಥವಾ ಸಂಡೇ ಎಲ್ಲ ರಜೆ ಇರುತ್ತಾ ಅಂತ?
ಸಂಡೇ ಸ್ವಲ್ಪ ಮಧ್ಯಾಹ್ನ ತನಕ ಮಾತ್ರ ಇರ್ತದೆ. ಮತ್ತೆ ಏಳು ದಿವ ಆರು ದಿವಸ ನಾವು ಓಪನ್ ಇರ್ತೇವೆ, ಒಂಬತ್ತು ಗಂಟೆಯಿಂದ ಏಳು ಗಂಟೆ ತನಕ.
ಹಾ, ಓಕೆ, ಇರ್ತೀರಲ್ವಾ? ಹಾಗಿದ್ರೆ ನಿಮ್ಮಲ್ಲಿ ಎಲ್ಲ ರೀತಿಯ ಬ್ಯಾಟರಿಗಳು ಜೊತೆಗೆ ಸೋಲಾರ್ ಸಿಸ್ಟಮ್ ಅನ್ನು ಅಳವಡಿಕೆ ಮಾಡಬೇಕಿದ್ರೆ ಶ್ರೀ ವಿಷ್ಣು ಎಂಟರ್ಪ್ರೈಸಸ್ಗೆ ಬರಬೇಕು.
ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಃ ನಮಸ್ತಸ್ಯೈ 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 ನಮೋ ನಮಃ. ಶ್ರೀ ಶೈಲರಾಜತನೈ ಚಂಡಮುಂಡ ನಿಷೂದಿನಿ ಮೃಗೇಂದ್ರ ವಾಹನಂ ತಭ್ಯಂ ಚಾಮುಂಡಯಿ ಸುಮಂಗಲಂ. ಸುರುಗಾದೆ ಪುತ್ತೂರ್ದ ಮುತ್ತು ಮಹಾಲಿಂಗೇಶ್ವರನು ದುಂಬುದಿ ಒಂದು ಜನೆ ಮಾಲಕ್ಯರ್ನ ವಿಶೇಷವಾದ ನಮ್ಮನಂಚಿನ ದೇವೆರು ದೈವಲೆಯನ್ನ ಪ್ರಾರ್ಥನೆ ಮಂತೊಂದು ಗುರು ಹಿರಿಯಗಳನ್ನ ಆಶ್ರಮವನ್ನು ಪಡೆಯೊಂದು ಇನ್ನಿತ ಈ ಪುತ್ತೂರು ನಗರ ಬೆಳೆಯುತ್ತಿರುವಂಥ ನಗರ ಬುಲೆಪುಣಂಚಿನ ನಗರಡೆ ಒಂಜಿ ಸೇವೆ ಕೊರಡು, ಒಂಜಿ ಎಂಕಲ್ನ ಉದ್ದಿಮೆ ನಾಲ್ಕು ಜನಕ್ಕೂ ಪ್ರಯೋಜನ ಆವೋಡು, ಅವನ ಸಂಸ್ಥೆದ ಮುಖಾಂತರ ಎಂಕಲ್ನ ಪುದರ್ ಒರಿಯೋಡು ಪನ್ಪುನಂಚಿನ ವಿಚಾರಡೆ ಇನ್ನಿತ ಜತ್ತನಂಚಿನ ಈ ಶುಭ ಸಂದರ್ಭದ ಈ ಸಂಸ್ಥೆ. ದೇವನ ನಮ್ಮ ಮಾನವ ಜೀವನ ಪ್ರಕೃತಿಗೆ ಹೋಲಿಕೆ, ಮೂಜಿ ದಿನದ ಜೀವನ, ಹುಟ್ಟು ಜೀವನ ಸಾವು. ಹಿರಿಯಗಳೊಂಜಿ ಪಾತ್ರ ಬಂತೇರು. ದೇಪಂಡ ಒಂಜಿ ಬಾಲೆ ಭೂಮಿಗೆ ಬರ್ ಬರೋಂಡ ಅಪ್ಪೆನ ಗರ್ಭಡು ಒಂಬತ್ತು ತಿಂಗಳು ಆ ಬುಳೆ ಒಂದಿಪ್ಪನಾಗ ತದನಂತರ ಭೂಮಿಗೆ ಅಪ್ಪೆ ಕಷ್ಟಡು ಆ ಬಾಲೆನು ಭೂಮಿಗೆ ಪಾಡ್ನಾಗ ಖಾಲಿ ಜೀವ ಮಾತ್ರ ಬರ್ಪುಂಡು. ಆ ಪೊರ್ತುಗು ಪುದಾರ್ದಾಲೆ ಪೂಜೆ ಬಾಲೆಗೆ. ತದನಂತರ ಭೂಮಿಡಿ ಆ ಬಾಲೆ ಬುಳೆದು ಸಾಧನೆ ಮಂತದೆ ಪಿರ ಮಣ್ಣು ಬುಡ್ದು ಪೋನಾಗ ಜೀವ ಪೋಪುಂಡು, ಪುದರ್ ಒರಿಯುಂಡು. ಅಪ್ಪನ ಬಣ್ಣಗ ಜೀವ ಬರ್ಪುಣ, ಪೋನಾಗ ಜೀವ ಪೋಪುಣ. ಅಪ್ಪನ ಪುದರ್ ಫಸ್ಟಿಗೆ ಬರ್ಪುಜಿ, ಕೊನೆ ಅಂತಡು ಆ ಪುದರ್ ಒರಿಯುಂಡು. ಅಪ್ಪನ ಪುದರ್ ಒರಿಯೋಡು ಇತ್ತನಡ ದಾದಲ್ಲ ನಮ್ಮ ಸಾಧನೆ ಮನ್ಪೊಡು, ಊರಿಗೆ ಉಪಕಾರ ಕೊರಡು, ಅಥವಾ ಒಂಜಿ ಸಮಾಜ ಸೇವೆದ ಮುಖೇನ ಆ ಪುದರ್ ಒರಿಯೋಡು. ದಯಪಂಡ ಅಂದುಲೊಂಜಿ ಒಂಜಿ ಸಮಾಜ ಸೇವೆ. ದಯಪಂಡ ದುಡ್ಡಿತ್ತದೆ ನಮ್ಮ ಕಿಸೆಟದಿ ಒಂದಾಲ ಪ್ರಯೋಜನ ಹೆಚ್ಚಿ. ಅಪ್ಪಂಡ ಒಂಜಿ ಈ ಸಂಸ್ಥೆ ಒಂಜಿ ನಾಲ್ಕು ಜನಕ್ಕೂ ಪ್ರಯೋಜನ ಆವಡು. ಅಂಚನೆ ನಾಲ್ಕು ಜನಕ್ಕೂ ಇತ್ತದ ಯುಗ ನಮ್ಮ ವಾಹನ ಪಂಡ ಒಂಜಿ ಪ್ರತಿಯೊಂಜಿ ಇಲ್ಲಲ್ಲ ಒಂಜಿ ರಡ್ಡು ವಾಹನ ಇಜ್ಜಂದಂಚಿನ ಇಲ್ಲೆಜ್ಜಿ. ಅಪ್ಪನ ವಾಹನಕ್ಕೆ ಮುಖ್ಯವಾಯಿನಂಚಿನ ಒಂಜಿ ಈ ಉಪಯೋಗಿ ಅಥವಾ ಸಂಸ್ಥೆ. ಈ ಸಂಸ್ಥೆ ಪುತ್ತೂರು ಮಾತ್ರ ಅತ್ತು ನಮ್ಮ ಜಿಲ್ಲೆ ರಾಜ್ಯ ಮಟ್ಟದ ಬುಲೆವಡು. ದೇಪಂಡ ಒಂಜಿ ಮರ ಒಂಜಿ ಮರ ಖಾಲಿ ಮರತೆ ಬುಲೆದು ಪ್ರಯೋಜನ ಇಜ್ಜಿ. ಆ ಮರ ಫಸಲು ಕೊರ್ನ ಮಾತ್ರ ಒಂಜಿ ಪ್ರಾಣಿ ಪಕ್ಷಿಲೆಗೆ ಉಪಯೋಗ. ಅಂಚನೆ ಈ ಮರ ತುಂಬ ಮಲ್ಲ ಮರ ಅತ್ತು ಬುಲೆದು ಒಂಜಿ ಫಸಲು ಕೊರ್ಪಣಂಚಿನ ಮರ ಆವಾಡು, ನಾಲ್ಕು ಜನಕ್ಕೂ ಈ ಸಂಸ್ಥೆ ಉಪಕಾರ ಆವಡು ಪಂಡದೆ ಏನು ಆ ಅಪ್ಪೆ. ದಯಪಂಡ ಜೀವನಡು ಜೋಕುಲು ಬುಲ್ಪನಾಗ ಎತ್ತಮ್ಮ ವಾ ರೀತಿ ರಕ್ಷಣೆ ಕೊರ್ಪಲ ಅವೇ ರೀತಿ ಆ ಜಗನ್ಮಾತೆ ಚಾಮುಂಡೇಶ್ವರಿ ಈ ಸಂಸ್ಥೆಗೆ ಅಪ್ಪಾದ ರಕ್ಷಣೆ ಕೊರಡು. ಅಂಚನೆ ನೆಕ್ ಪ್ರೋತ್ಸಾಹ ಕೊರ್ನಂಚಿನ ಮಾಂತ ಗ್ರಾಹಕರಾದಿಪ್ಪಡು, ಸಿಬ್ಬಂದಿ ವರ್ಗಾದಿಪ್ಪಡು, ಮಾಲಕತ್ವ ಮಾಂತ್ರೆಗಳ ಬೇತೆ ಬೇತೆ ಮನಸ್ಸು ಬುರ್ದು ಒಂಜೇ ಮನಸ್ಸಿಗೆ ಆ ದೇವಿ ಚಾಮುಂಡೇಶ್ವರಿ ರಕ್ಷಣೆ ಕೊರಡು. ನಿಗಲೆ ಮಾಂತರೆಗ್ಲಿ ಈ ಸಂಸ್ಥೆ ಶುಭಾವಡು ಅಥವಾ ಈ ಸಂಸ್ಥೆ ಉತ್ತರೋತ್ತರ ಅಭಿವೃದ್ಧಿ ಅವಡು ಮಲ್ಲ ಮಾರಾತು ಬುಳೆಯವಡು ಪಣದು ನಮ್ಮ ನಂಚಿನ ಅಪ್ಪೆ ಚಾಮುಂಡೇಶ್ವರ ವಿಶೇಷವಾದ ಪ್ರಾರ್ಥನೆ ಮನ್ಪೆ. ಮಾಂತೆರೆಗ್ಲ ಬತ್ತನಂಚಿನ ಮಾಂತೆರೆಗ್ಲ ಬಂಧು ಮಿತ್ರರಿಗೆ ವಿಶೇಷ ಪದ ಆ ದೇವಿ ಚಾಮುಂಡೇಶ್ವರಿ ಎಡ್ಡ ಮನ್ಪಡು, ಶುಭ ಕೊರಡು, ಜಯ ಕೊರಡು.